ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವೆಂಕಟರಮಣ ಎಂಬತಕ್ಕಂಥವ್ರೊಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಜೈನ ಯಕ್ಷಿಣಿಯ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. 2-3 ವಿಡಿಯೋಸ್ಗಳಲ್ಲಿ ಅವರ ಕಮೆಂಟ್ ಇದೆ. ಈ ಜೈನ ಯಕ್ಷಿಣಿಯ ಬಗ್ಗೆ ತಿಳಿಸಿ ಅಂತ. ತೀರ್ಥಂಕರ ಬಗ್ಗೆ ವಿಶೇಷವಾಗಿ ಜೈನ ಸಮುದಾಯದಲ್ಲಿ ಪೂಜೆ ಕೈಂಕರ್ಯಗಳನ್ನು ನಾವು ಹೇಗೆ ದೇವಿ ದೇವತೆಗಳನ್ನು ಪೂಜೆ ಕೈಂಕರ್ಯಗಳನ್ನು ಮಾಡ್ತೇವೆ, ಹಾಗೆ ಲಕ್ಷ್ಮೀಮಾತೆಯನ್ನು ಶ್ರೀಮನ್ನಾರಾಯಣನನ್ನ ಬೇರೆ ಹೆಸರಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಹೌದು. ಹಾಗೆಯೇ ವಿಶೇಷವಾಗಿ ತೀರ್ಥಂಕರರನ್ನ ಪೂಜಿಸ್ತಕ್ಕಂಥದ್ದು ಹೌದು. ಜೈನ ಮಾಧ್ಯಮದಲ್ಲಿ ಶ್ವೇತಾಂಬರ ದಿಗಂಬರ ಈ ರೀತಿಯಾದಂಥ ಎರಡು ವಿಧಾನ. ಈ ಒಂದು ಸಮೂಹದಲ್ಲಿ ವಿಶೇಷವಾಗಿ ಪೂಜೆ ಕೈಂಕರ್ಯಗಳಿಗೆ ಸಂಬಂಧಪಟ್ಟಂತೆ ತೀರ್ಥಂಕರನ್ನ ಪ್ರಾರ್ಥಿಸಿದಾಗ ಆ ಸಮಯದಲ್ಲಿ ಭಕ್ತ ಯಾರಿರ್ತಾರೆ, ಭಕ್ತೆ ಯಾರಿರ್ತಾರೆ, ಅವರ ಕಾರ್ಯವೈಖರಿಯನ್ನು ಪೂರ್ಣಗೊಳಿಸ್ತಕ್ಕಂಥದ್ದು ಯಕ್ಷಿಣಿಯರೇ. ವಿಶೇಷವಾಗಿ ದೈವಶಕ್ತಿಯ ಕಾರ್ಯಗಳನ್ನು ಮೂಲವಾಗಿ ನಮ್ಮ ಹಿಂದೂ ಸನಾತನ ಧರ್ಮದ ದೈವ ಏನಿದೆ, ದೇವಿ ದೇವತೆಗಳೇನಿದ್ದಾರೆ, ಯಾರನ್ನು ಪೂಜಿಸ್ತಾರೆ, ಪ್ರಾರ್ಥಿಸ್ತಾರೆ, ಅವರಿಗೆ ಸಾಕಷ್ಟು ಜನ ಸೇವೆಯ ಕಾರ್ಯವನ್ನು ಮಾಡ್ತಕ್ಕಂಥ ದೈವಶಕ್ತಿಗಳು ಕೂಡ ಇದ್ದಾರೆ. ಹಾಗೆಯೇ ತೀರ್ಥಂಕರರನ್ನು ಕೂಡ ಪ್ರಾರ್ಥಿಸಿದಂಥ ಸಂದರ್ಭದಲ್ಲಿ ಭಕ್ತರು ಏನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ, ಅವರ ಇಷ್ಟಾರ್ಥಗಳಾಗಿರ್ಬೋದು ಅಥವಾ ಸಮಸ್ಯೆಗಳ ನಿವಾರಣೆಗಾಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಅವರ ಕಾರ್ಯಗಳನ್ನು ನೆರವೇರಿಸ್ತಕ್ಕಂಥದ್ದು ವಿಶೇಷವಾಗಿ ಯಕ್ಷಿಣಿಯರೇ. ಅದರಲ್ಲಿ ಸಾಧನೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಕಾರ್ಯವೈಖರಿಯನ್ನ ಯಾವ ಯಕ್ಷಿಣಿಯರು ಹೊಂದಿರ್ತಾರೆ, 40ಕ್ಕೂ ಹೆಚ್ಚಿನ ಯಕ್ಷಿಣಿಯರ ಬಗ್ಗೆ ಜೈನ ಮಾಧ್ಯಮದಲ್ಲಿ ಉಲ್ಲೇಖ ಇದೆ, ವಿಶೇಷವಾಗಿ ತಿಳಿಯಲಾಗುತ್ತೆ. ಅದಕ್ಕೂ ಹೆಚ್ಚು ಇರ್ಬೋದು, ನಾನು ಅದ್ರ ಬಗ್ಗೆ ಏನು ಹೆಚ್ಚಿನ ಅಧ್ಯಯನ ಮಾಡಿಲ್ಲ, ಆದರೂ ಕೂಡ ಸ್ವಲ್ಪ ತಿಳಿದಿದ್ದೆ. ಯಾವ ಯಕ್ಷಿಣಿಗೆ ಸಂಬಂಧಪಟ್ಟಂತೆ ಪೂಜೆ ಕೈಂಕರ್ಯಗಳನ್ನು ಮಾಡುತ್ತೆ ಅಂದರೆ ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ ಸಾಧಕರು, ಆ ಸಾಧನೆಯಲ್ಲಿ ವಿಶೇಷವಾಗಿ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥ ಯಕ್ಷಿಣಿಯರು ಯಾರಿರ್ತಾರೆ. ಈಗ ನಿಮ್ಮ ಇಷ್ಟಾರ್ಥಕ್ಕೆ ಸಂಬಂಧಪಟ್ಟಂತೆ ಇಷ್ಟಾರ್ಥನ ನೆರವೇರಿಸೋದಕ್ಕೆ ಅವ್ರದ್ದೇ ಆದಂಥ ಒಂದು ಕಾರ್ಯವೈಖರಿ ಇರುತ್ತೆ. ಹಾಗೆಯೇ ಸಮಸ್ಯೆಗಳ ನಿವಾರಣೆಗೆ ಸಂಬಂಧಪಟ್ಟಂತೆ ಅದೇ ರೀತಿಯಾದಂಥ ಕಾರ್ಯವೈಖರಿ. ನಮ್ಮ ಹಿಂದೂ ಸನಾತನ ದೈವ ದೇವತೆಗಳೇನಿದ್ದಾರೆ ಅದೇ ರೀತಿಯಾಗಿ ಅವರಿಗೂ ಕೂಡ ವಾಹನಗಳು, ಅದೇ ರೀತಿಯಾಗಿ ಆಯುಧ ಧಾರಣೆ, ಹಾಗೆಯೇ ಶಕ್ತಿ ಕೂಡ ಇರ್ತಕ್ಕಂಥದ್ದು ಹೌದು. ಹಾಗಿದ್ದಾಗ ಇದರಲ್ಲಿ ಏನು ಭಿನ್ನತೆ ಇಲ್ಲ. ಹಿಂದೂ ಸನಾತನ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ವಿಶೇಷವಾಗಿ ದೈವಶಕ್ತಿಗಳ ನೆಲೆ. ಹಾಗೆ ಲಕ್ಷ್ಮೀಮಾತೆಯನ್ನು ಶ್ರೀಮನ್ನಾರಾಯಣನನ್ನ ವಿಶೇಷವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಲಾಗತ್ತೆ. ಹೆಸರು ಬೇರೆ, ಪದ್ಮಾವತಿ, ಇನ್ನೊಂದು ನಾರಾಯಣನ ಹೆಸರು ಬೇರೆ.
ಆದರೆ ನಾವು ಕೂಡ ತಿರುಪತಿಯಲ್ಲಿ ಪದ್ಮಾವತಿ ತಾಯಿಯನ್ನು ಕೂಡ ಹೆಸರಲ್ಲಿ ಲಕ್ಷ್ಮೀಮಾತೆಯನ್ನು ಪೂಜೆ ಕೈಂಕರ್ಯಗಳನ್ನು ಮಾಡ್ತೇವೆ. ಇಲ್ಲಿ ಯೋಗಿನಿಯರ ಬಗ್ಗೆ ನಿಮಗೆ ಸಂಬಂಧಪಟ್ಟಂತೆ ಯಾವುದೇ ಧರ್ಮ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಸಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು ಅಂತ ಎರಡು ವಿಧಾನಗಳಿದ್ದಾವೆ. ಸಕಾರಾತ್ಮಕ ಶಕ್ತಿಗಳಲ್ಲಿ ವಿಶೇಷವಾಗಿ ಜೈನ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ ಅಥವಾ ಸಿದ್ಧಿ ಶಕ್ತಿಗಳನ್ನು ಪಡೀಲಿಕ್ಕೆ ಹೋಗ್ತಾರೆ, ಸಕಾರಾತ್ಮಕ ಶಕ್ತಿಗಳು ಸಕಾರಾತ್ಮಕ ಫಲವನ್ನೇ ಕೊಡ್ತಾರೆ. ಹಾಗೆಯೇ ನಕಾರಾತ್ಮಕ ಶಕ್ತಿಗಳು ಅಂತ ಇರೋದಿಲ್ಲ, ಆತ್ಮಗಳು ಎಂಬತಕ್ಕಂಥದ್ದೇ ಇರ್ತಕ್ಕಂಥದ್ದು ಯಾವುದೇ ಸಮುದಾಯದಲ್ಲಾದರೂ ಕೂಡ ಅಷ್ಟೇ. ಸಕಾರಾತ್ಮಕ ಶಕ್ತಿಗಳು ಮಾತ್ರ ದೈವ ಶಕ್ತಿಗಳು. ಅನ್ಯ ಹಾನಿಕಾರಕ ಯಾವುದೇ ಕಾರ್ಯವನ್ನು ಮಾಡದಾದ್ರೂ ಕೂಡ ಅವಕ್ಕೆ ದೈವದ ನೆಲೆ ಇರೋದಿಲ್ಲ, ಯಾವುದೇ ದೈವದ ಸ್ಥಾನ ಕೂಡ ಇರೋದಿಲ್ಲ. ಪೂಜಿಸ್ತಕ್ಕಂಥದ್ದು, ಪ್ರಾರ್ಥಿಸ್ತಕ್ಕಂಥದ್ದು, ಆರಾಧಿಸ್ತಕ್ಕಂಥದ್ದು ಇರುತ್ತೆ, ಆದರೆ ಅವುಗಳ ಸ್ವರೂಪ ಮತ್ತು ಸ್ಥಿತಿ ಎಂಬತಕ್ಕಂಥದ್ದು ನಕಾರಾತ್ಮಕವಾಗಿರುತ್ತೆ. ಆ ಒಂದು ಜಾಗದಲ್ಲಿ ಹಾನಿಕಾರಕ ಯಕ್ಷಿಣಿಯರು ಈ ರೀತಿಯಾಗಿ ಬರೋದಿಲ್ಲ. ಬದಲಿಗೆ ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲಿ ದೈವಶಕ್ತಿ, ಯೋಗಿನಿಯರಿದ್ದಂಥ ಪಕ್ಷದಲ್ಲಿ ದೈವಶಕ್ತಿ, ಈ ರೀತಿಯಾಗಿ ಸಕಾರಾತ್ಮಕವಾಗಿ ನಾವು ಪರಿಗಣನೆಯನ್ನು ಮಾಡ್ಬೋದು ಮತ್ತು ಸಕಾರಾತ್ಮಕವಾಗಿರ್ತಾರೆ. ಹಾನಿಕಾರಕವಾಗಿದ್ದರೆ ಆ ಹೆಸರಿನಲ್ಲಿ ಆ ರೀತಿಯಾಗಿ ಇರೋದಿಲ್ಲ. ಬದಲಿಗೆ ಆತ್ಮಗಳು ನಕಾರಾತ್ಮಕ ಸ್ಥಿತಿಗಿದ್ದು ಯಾವ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅವು ಪ್ರೇರಿತವಾಗ್ತಾವೆ, ಆಕರ್ಷಿತವಾಗ್ತಾವೆ. ಅಲ್ಲಿ ಯಾವ್ಯಾವ್ದಾರು ಒಂದು ಹೆಸರನ್ನು, ನನ್ನ ಹೆಸರು ಹೀಗೆ, ನನ್ನ ಹೆಸರು ಹೀಗೆ, ನಾನು ಈ ದೇವರು ಆ ದೇವರು ಅಂತ ಇಲ್ಲಿ ಹೇಗೆ ಹೇಳ್ತಾವೋ ಹಾಗೆ ಆ ಹೆಸರನ್ನ ಹೇಳ್ಕೊಂಡು ಅಂಥ ಸಂದರ್ಭದಲ್ಲಿ ಹಾನಿಕಾರಕ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಇದರಲ್ಲಿ ನೀವು ಪರ್ಟಿಕ್ಯುಲರ್ ಆಗಿ ಯಾವ ದೈವ, ಯಾವ ದೈವಶಕ್ತಿ, ಯೋಗಿನಿ, ಅವರ ಕಾರ್ಯ ಏನು, ಅವರ ಶಕ್ತಿ ಏನು, ಸಾಮರ್ಥ್ಯ ಏನು, ಏನು ಕೊಡ್ತಾರೆ, ಏನು ಮಾಡ್ತಾರೆ, ಏನು ಪರಿಹಾರ ನೀಡ್ತಾರೆ ಅಥವಾ ಏನು ವರ ಕೊಡ್ತಾರೆ, ಈ ಥರದಲ್ಲೇ ಏನು ನೀವು ಉಲ್ಲೇಖ ಮಾಡಿ. ಆದರೆ ಇಲ್ಲಿ ವಿಷಯವನ್ನು ಹೇಳ್ಬಿಡ್ತೇನೆ. ಏನಂದರೆ, ಯಾವಾಗ ಪೂಜೆ ಪ್ರಾರ್ಥನೆಯನ್ನು ಮಾಡಲಾಗುತ್ತೆ ಅಲ್ಲಿ ನಿಮ್ಮ ಇಚ್ಛೆಗಳ ಪ್ರಧಾನ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನಿವಾರಣೆಗೆ ಏನು ಪ್ರಾರ್ಥನೆ ಮಾಡ್ತೀರಾ ಆ ವಿಷಯಗಳ ಪ್ರಧಾನ. ಆದರೆ ಆ ದೈವಶಕ್ತಿ ಆ ಕಾರ್ಯವನ್ನು ಮಾಡಲಿಕ್ಕೆ, ನಿಮ್ಮ ಇಚ್ಛೆಗಳನ್ನು ಪೂರೈಸಲಿಕ್ಕೆ ಅಥವಾ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಆ ರೀತಿಯಾದಂತಹ ಒಂದು ಶಕ್ತಿ ಸ್ವರೂಪವನ್ನು ಧಾರಣೆಯನ್ನು ಮಾಡಿದ್ದಾರಾ ಅನ್ನೋದು ಮುಖ್ಯ ಆಗುತ್ತೆ. ಹಾಗಾಗಿ ಯೋಗಿನಿಯರು ಎಲ್ಲೇ ಇರ್ಬೋದು, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಹಾಗೆ ಜೈನ ಧರ್ಮದಲ್ಲಿ ಎಲ್ಲೇ ಇದ್ರೂ ಕೂಡ ಅಷ್ಟೇ, ಸಿದ್ಧಿ ಶಕ್ತಿಯನ್ನು ನೀವು ಸಕಾರಾತ್ಮಕವಾಗಿ ಪಡೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯ ಮಾಡಿದ್ರೆ ಸಕಾರಾತ್ಮಕ ಪರಿಣಾಮವನ್ನು ನೀಡ್ತಾರೆ. ಇಚ್ಛೆಗಳ ಪೂರ್ತಿ ಆಗಿರ್ಬೋದು, ಸಮಸ್ಯೆಗಳ ನಿವಾರಣೆ ಆಗಿರ್ಬೋದು. ಇಷ್ಟು ಅಂಶವನ್ನು ನೀವು ತಿಳಿಬೋದು. ಇದಕ್ಕಿಂತ ಹೆಚ್ಚಿನ ವ್ಯತ್ಯಾಸ ಏನಿರೋದಿಲ್ಲ.
ಎಲ್ಲ ದೈವಶಕ್ತಿಗಳು ಕೂಡ ಒಂದೇ, ಸಕಾರಾತ್ಮಕ ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ತಪ್ಪು ಮಾಡಿದ್ರೆ ಶಿಕ್ಷಿಸ್ತಕ್ಕಂಥದ್ದು ಈ ರೀತಿಯಾಗಿರುತ್ತೆ. ಹಾನಿಕಾರಕ ಇದ್ದಂಥ ಪಕ್ಷದಲ್ಲಿ ಎಲ್ಲ ಸಮುದಾಯದಲ್ಲೂ ಕೂಡ ಅಷ್ಟೇ ಹಾನಿಕಾರಕ ಆತ್ಮಗಳೇ ಇರ್ತವೆ. ಇದನ್ನು ನೀವು ತಿಳಿಬೋದು ಅಂತ ಹೇಳ್ತೀವಿ. ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತೆಗೆದು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಮುಕ್ತರಾಗಿ ತಂತ್ರ ಮತ್ತು ವಾದಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಬಳಸಿ ಅನುಕೂಲವನ್ನು ಪಡೆಯಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಎರಡು ರೀತಿಯಾಗಿ ಆತ್ಮ ಸಮಸ್ಯೆಗೆ ಇರ್ತಕ್ಕಂತಹ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಇದೆ. ಇದರ ಸದುಪಯೋಗವನ್ನು ಕೂಡ ಪಡಿಬಹುದು. ಆಯಿಲನ್ನು ನೀವು ಹಚ್ಚೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಕ್ರಮೇಣ ಕ್ರಮೇಣ ಹಂತ ಹಂತವಾಗಿ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತವೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕಾಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇನ್ನೊಂದು ವಿಷಯವನ್ನು ಗಮನಿಸಿ, ಏನಂದರೆ ಯಾವುದೇ ಯೋಗಿನಿಯರಾಗಿರ್ಬೋದು, ಯಕ್ಷಿಣಿಯರಾಗಿರ್ಬೋದು, ಅಥವಾ ಮೋಹಿನಿಯರೇ ಆಗಿರ್ಬೋದು, ಅಥವಾ ಇನ್ಯಾವುದೋ ಒಂದು ಶಕ್ತಿಗಳೇ ಆಗಿರ್ಬೋದು, ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ ಪ್ರಾರ್ಥನೆ ಮಾಡಿ, ಸಕಾರಾತ್ಮಕ ಉದ್ದೇಶಗಳಿಗೆ ಮಾತ್ರ ನಿಮ್ಮ ಮನಸ್ಥಿತಿ ಇರಲಿ. ನೀವು ಯಾವುದೇ ಒಂದು ಉದ್ದೇಶಕ್ಕೆ ಏನನ್ನೇ ಪಡ್ಕೊಂಡ್ರೂ ಕೂಡ ಅದರಲ್ಲಿ ಪರಿಣಾಮ ಎಂಬತಕ್ಕಂಥದ್ದು ನಿರ್ಮಾಣ ಆಗತ್ತೆ. ಆ ಹಾನಿಕಾರಕ ಪರಿಣಾಮಗಳೇನಾದರೂ ನಿರ್ಮಾಣ ಆದರೆ ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತೀರಿ, ಯಾವುದೇ ಒಬ್ಬ ಮನುಷ್ಯನಾಗಲಿ ಅವನು ಕೆಟ್ಟ ಕೆಲಸವನ್ನು ಮಾಡೋದಾದ್ರೂ ಕೂಡ ಅದರಲ್ಲಿ ಪರಿಣಾಮ ನನಗೆ ಒಳಿತಾಗಬೇಕು. ಆ ಮನುಷ್ಯನ ಸ್ವಾರ್ಥ ಎಂಬತಕ್ಕಂಥದ್ದಿರುತ್ತೆ, ಅಥವಾ ಆ ಸಮೂಹದ ಸ್ವಾರ್ಥ ಎಂಬತಕ್ಕಂಥದ್ದಿರುತ್ತೆ. ಸ್ವಾರ್ಥದಲ್ಲೇನು, ನನಗೆ ಒಳ್ಳೇದಾಗಬೇಕು, ನನಗೆ ಚೆನ್ನಾಗಬೇಕು, ನನಗೆ ಬೇಕು, ಕೆಟ್ಟದಾಗಬೇಕು ಅಂತ ಕೆಟ್ಟ ಪರಿಣಾಮವನ್ನು ಅನುಭವಿಸ್ತಾ ಇದ್ರೂ ಕೂಡ, ಕೆಟ್ಟ ಕಾರ್ಯವನ್ನು ಮಾಡ್ತಾ ಇದ್ರೂ ಕೂಡ ನನಗೆ ಕೆಟ್ಟದಾಗಬೇಕು ಅಂತ ಯಾರು ಅಂದ್ಕೊಳ್ಳೋದಿಲ್ಲ. ಇದರ ಅರ್ಥ ಏನು? ಯಾವುದೇ ಒಂದು ಕಾರ್ಯವನ್ನು ಮಾಡ್ಲಿಕ್ಕೆ ಹೋದಾಗ ಹಾನಿ ಎಂಬತಕ್ಕಂಥ ಕಾರ್ಯ ಸರಿ ಅಂತ ಮಾಡ್ತಾ ಇದ್ರೂ ಕೂಡ ಅದು ಹಾನಿಯನ್ನೇ ಉಂಟು ಮಾಡುತ್ತೆ. ಹಾಗೆಯೇ ಯೋಗಿನಿಯರಾಗಿರ್ಬೋದು, ಯಕ್ಷಿಣಿಯರಾಗಿರ್ಬೋದು, ಯಾರದೇ ನೀವು ಸಾಧನೆಯನ್ನು ಮಾಡಿದರೆ, ಸಿದ್ಧಿ ಶಕ್ತಿಯನ್ನು ಪಡೀಲಿಕ್ಕೆ ಹೋದ್ರು ಅದರಲ್ಲಿ ಏನಾದ್ರು ನಕಾರಾತ್ಮಕ ಪರಿಣಾಮ ಬಂದರೆ ನಿಮಗೆ ಅದು ಒಳಿತನ್ನಿಸ್ತಾ ಇರ್ಬೋದು. ನಾವು ಈ ರೀತಿ ಸಿದ್ಧಿ ಪಡ್ಕೊಳ್ಳೋಣ, ಶಕ್ತಿ ಪಡ್ಕೊಳ್ಳೋಣ, ಇದರಿಂದ ಕಾರ್ಯವನ್ನು ಮಾಡೋಣ, ಹಾಗೆ ಹೀಗೆ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಆದರೆ ಅದರಲ್ಲಿ ಪರಿಣಾಮ ನಕಾರಾತ್ಮಕವಾಗಿರ್ತಕ್ಕಂಥ ಸಾಧ್ಯತೆಗಳು ಮ್ಯಾಕ್ಸಿಮಮ್ ಇರುತ್ತೆ. ಯಾರು ಸಿದ್ಧಿ ಪಡ್ಕೊಂಡು ಬೇರೆಯವ್ರಿಗೆ ತೊಂದರೆ ಕೊಡೋದು, ಹಾನಿ ಉಂಟು ಮಾಡೋದು, ಅವರ ಜೀವನದ ಜೊತೆ ಚೆಲ್ಲಾಟವಾಡೋದು, ಅವರ ವೃತ್ತಿ, ಬದುಕು, ಮರ್ಯಾದೆ, ವರ್ಚಸ್ಸು, ಸ್ಥಾನಮಾನ, ಹಿರಿಮೆ, ಗಿರಿಮೆ ಹಿರಿಮೆ, ಕೀರ್ತಿ ಇತ್ಯಾದಿಗಳ ಜೊತೆ ಚೆಲ್ಲಾಟ ಆಡ್ತಕ್ಕಂಥದ್ದೆಲ್ಲ ಹಾನಿಕಾರಕ ಕೃತ್ಯ. ಇದು ಸಿದ್ಧಿ ಹೆಸರಲ್ಲಿ ಮಾಡಿಕೊಂಡ್ರೂ ಕೂಡ ಹಾನಿಕಾರಕವೇ. ಅದರಿಂದಾಗಿ ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ ನಿಮ್ಮಲ್ಲಿ ಪ್ರೇರಣೆ ಇರಲಿ ಮತ್ತು ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ ನಿಮ್ಮಲ್ಲಿ ಸಿದ್ಧಿ ಶಕ್ತಿಯನ್ನು ಪಡ್ಕೊಳ್ತಕ್ಕಂತಹ ಆಚರಣೆ ಇರಲಿ. ಅಥವಾ ಯಾರು ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಾರೆ ಅದನ್ನು ಸಕಾರಾತ್ಮಕವಾಗಿ ಬಳಕೆಗೆ ಮಾತ್ರ ನೀವು ಪ್ರಯತ್ನಶೀಲರಾಗಬೇಕು. ಅನ್ಯಥಾ ಅದು ಸಿದ್ಧಿ ಅಲ್ಲ, ಅದು ನಿಮ್ಮ ಶತ್ರು ಅನ್ನೋದನ್ನು ನೀವು ಮರೆಯದಿರಿ. ಏಕೆಂದರೆ ಯಾವುದೇ ರೂಪದಲ್ಲಿ ಯಾರಿಗೆ ಹಾನಿಯನ್ನು ಉಂಟು ಮಾಡಿದ್ರೂ ಕೂಡ ಅದರ ಪರಿಣಾಮ ಕಷ್ಟದಾಯಕವೇ ಆಗಿರುತ್ತೆ. ಯಾವುದು ತನಗೆ ಕಷ್ಟದಾಯಕ ಆಗಿರ್ಬೋದು, ಇನ್ನಿತರರಿಗೆ ಕಷ್ಟದಾಯಕ ಆಗಿರ್ಬೋದು, ಅದೆಂದೂ ಕೂಡ ಶುಭ ಪರಿಣಾಮವನ್ನು ನೀಡೋದಿಲ್ಲ. ಈ ಅಂಶವನ್ನು ನೀವು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.